Hi friends, welcome back to Suha yogesh vlogs. ಇವತ್ತು ನೀವು ನೋಡ್ತಾ ಇರ್ಬೋದು, ಒಂದು ಶೋರೂಮ್ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀವಿ. ಏನಕ್ಕೆ ಅಂತಂದ್ರೆ, ನಮ್ಮ ಮನೆಯಲ್ಲಿ ಮಿಕ್ಸಿ ಇರೋದು ತುಂಬಾ ಹಳೇದಾಗಿ ಅದು ಹಾಳಾಗ್ಬಿಟ್ಟಿತ್ತು, ಗ್ರೈಂಡ್ ಆಗ್ತಾ ಇರ್ಲಿಲ್ಲ, ಅಂದ್ರೆ ಮಸಾಲೆ ಏನೂನು ನುಣ್ಣಿಗೆ ಆಗ್ತಾ ಇರ್ಲಿಲ್ಲ. ಹಾಗಾಗಿ ಇಲ್ಲೇ ನಮ್ ಏರಿಯಾದಲ್ಲೇ ಪಕ್ಕದ ಏರಿಯಾ ಹತ್ರ ಇರೋ ಶೋರೂಮ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಹಾಗೆ ನೋಡ್ಕೊಂಡ್ ಬರೋಣ ಅಂತ ಹೋಗಿದ್ದು, ಹಾಗೇನೆ ತಗೊಂಡು ಕೂಡ ಬಂದ್ವಿ. ಅಂದ್ರೆ ನೀವು ನನ್ನ ಹಳೆ ವಿಡಿಯೋಗಳಲ್ಲೆಲ್ಲ ನೋಡಿರ್ಬೋದು, ಮಿಕ್ಸಿ ಎಷ್ಟು ಹಳೇದ್ ನಾನು ಯೂಸ್ ಮಾಡ್ತಾ ಇದೆ ಅಂತ ಹೇಳಿ. ಹಾಗಾಗಿ ಇವಾಗ ಸರಿ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಒಂದು ಮಿಕ್ಸಿನ ಕೂಡ ತಗೊಂಡ್ ಬಂದಿರೋಂಥದ್ದು. ಯಾಕಂದ್ರೆ ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋನು ಅಲ್ಲ, ನಾನು ಕಾಸು ಕೊಟ್ಟು ತಂದಿರೋ ಅಂತ ಪ್ರಾಡಕ್ಟು. ಅದಕ್ಕೆ ಮಿಕ್ಸಿ ತಗೊಂಡಿರೋದಕ್ಕೆ ಇದು ಒಂದು ಕಪ್ಪು, ಕಾಫಿ ಕಪ್ಪು ಫ್ರೀ ಆಗಿ ಕೊಟ್ಟಿದ್ದಾರೆ. ಅಂದ್ರೆ ಸೆಟ್ ಕಪ್ಸ್ ಬರುತ್ತಲ್ಲ, ಅದನ್ನ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಅದು ಬ್ರ್ಯಾಂಡು, ಕ್ವಾಲಿಟಿ ಕೂಡ ಚೆನ್ನಾಗಿದೆ.
ನೋವಾ ಕಲೆಕ್ಷನ್ಸ್ ಅವರಿಂದ
ಅಂದ್ರೆ ನೀವು ಒಂದ್ 80 ರೂಪಾಯಿ ಕಟ್ಟಿದ್ರೆ ಇದು ಫ್ರೀ ಆಗಿ ಬರುತ್ತೆ ಈ ಮಿಕ್ಸಿಗೆ ಅಂತ ಹೇಳ್ಬಿಟ್ಟು ಹೇಳಿದ್ರು.
ಒಂದು ಕಾಫಿ ಕಪ್ಪು ಮತ್ತು ಪ್ಲೇಟ್ಸು ಫ್ರೀಯಾಗಿ ಕೊಟ್ಟಿದ್ದಾರೆ.
ಹಾಗಾಗಿ ನಾವು 80 ರೂಪಾಯಿನ ಪೇ ಮಾಡಿದ್ವಿ.
ಮಿಕ್ಸಿ ತೊಗೊಂಡಿದ್ದೀನಿ.
ಸರಿ ಅಂತ ಹೇಳಿ ನೋಡಲಿಕ್ಕೂ ತುಂಬಾ ಚೆನ್ನಾಗಿದೆ.
ಇದು ಬಂದು ಪ್ರೆಸ್ಟೀಜ್ ಮಿಕ್ಸರ್ ಮಿಕ್ಸಿ ಬಂದಿದೆ.
ಇದ್ರಲ್ಲಿ ಮತ್ತೆ ಚಾಯ್ಸಸ್ ಇದೆ, ನಾವ್ ಯಾವ್ದ್ ಬೇಕೋ ಅದನ್ನ ತಗೊಂಡ್ಬೋದು. ನಾನು ಬಂದು ಗ್ರೀನ್ ಕಲರ್ ತಗೊಂಡ್ ಬಂದೆ, ಚೆನ್ನಾಗಿರತ್ತೆ ಬಿಡು ನೋಡ್ಲಿಕ್ಕೆ. ಮತ್ತೆ ನಾನು ಅದು ಇದು ವಿಡಿಯೋಸ್ ಎಲ್ಲ ಮಾಡ್ತಿರ್ತೀನಲ್ವಾ, ಅದಕ್ಕೆ ಇನ್ನೂ ಸ್ವಲ್ಪ ಚೆನ್ನಾಗ್ ಕಾಣುತ್ತೆ ಅಂತ ಹೇಳ್ಬಿಟ್ಟು ನನ್ಗೆ ಗ್ರೀನ್ ಕಲರ್ ಇಷ್ಟ ಆಯ್ತು. ಹಾಗಾಗಿ ಅದನ್ನ ತಗೊಂಡ್ ಬಂದೆ. ಅದು ಅಲ್ದೇನೆ ಇದಕ್ಕೆ 80 ರೂಪಾಯಿ ಕಟ್ಟಿದ್ರೆ ಫ್ರೀ ಅಂತ ಹೇಳಿದ್ರಲ್ವಾ, ಇನ್ 80 ರೂಪಾಯಿಗೆ ಈ ತರ ಅದು ಸಿಗಲ್ಲ, ಜಾಸ್ತಿ ರೇಟು ಅಂತ ಹೇಳ್ಬಿಟ್ಟು ಸರಿ ಬಿಡು ಅಂತ ಹೇಳ್ಬಿಟ್ಟು ಬರೀ 80 ರೂಪಾಯಿ ಮಾತ್ರ ಎಕ್ಸ್ಟ್ರಾ ಪೇ ಮಾಡಿ ತಂದಿರೋ ಅಂತದ್ದು. ತುಂಬಾ ಚೆನ್ನಾಗಿದೆ. ಅಂದ್ರೆ ಯಾರಾದ್ರೂ ಮನೆಗೆ ಗೆಸ್ಟ್ಗಳು ಎಲ್ಲ ಬಂದ್ರೆ ನಾವು ಆರಾಮಾಗಿ ಅದ್ರಲ್ಲಿ ಕಾಫಿ ಎಲ್ಲಾನು ಸರ್ವ್ ಮಾಡ್ಬೋದು. ತುಂಬಾ ರುಚಿಯಾಗಿರುತ್ತೆ ಕಾಫಿನೂ ಕೂಡ, ಹಾಗೆ ಆ ಕಪ್ ನೋಡ್ಲಿಕ್ಕೂ ಕೂಡ ತುಂಬಾ ಚೆನ್ನಾಗೂ ಕಾಣಿಸುತ್ತೆ. ಚೆನ್ನಾಗಿರೋದ್ರ ಜೊತೆಗೆ ಒಂದು ರುಚಿನೂ ಸಿಗ್ದಂಗ ಆಗತ್ತೆ. ಹಾಗಾಗಿ ನಾವು ನಮ್ಮನೇಲಿ ಕುಡಿಯೋದು ಬರೀ ಟೀ ಗ್ಲಾಸ್ ಅಲ್ಲೇನೆ, ಯಾರಾದ್ರೂ ಬಂದ್ರೆ ಈ ತರ ಕಪ್ಸ್ ಅದು ಇದು ಎಲ್ಲ ಯೂಸ್ ಮಾಡ್ತೀವಿ. ಇವಾಗ ನೋಡೋಣ ಮಿಕ್ಸಿ ಯಾವ್ದು ತಂದಿದೀನಿ ಅಂತಂದ್ರೆ, ನಾನಿಲ್ಲಿ ಪ್ರೆಸ್ಟೀಜ್ ಕಂಪ್ನಿ ಅದು ಮಿಕ್ಸಿ ತಂದಿದ್ದೀನಿ. ನಾನು ವಾಯ್ಸ್ ಡೈರೆಕ್ಟ್ ಆಗಿ ಕೊಟ್ಟಿರೋದ್ರಿಂದ ಅದು ವಾಯ್ಸ್ ಕೇಳಿಸ್ತಾನೆ ಇರ್ಲಿಲ್ಲ. ಹಾಗಾಗಿ ಸರಿ ಬಿಡು ಅಂದ್ಬಿಟ್ಟು ಮತ್ತೆ ನಾನು ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಈಗ ನೋಡೋಣ, ಅನ್ಬಾಕ್ಸಿಂಗ್ ಮಾಡಿದೀನಿ. ಆಲ್ಮೋಸ್ಟ್ ನಾವು ಒಂದು 7 ಗಂಟೆಗೆ ಹೋಗಿದ್ದು, ಬಂದಿದ್ದು ಒಂದು 10 ಓ ಕ್ಲಾಕ್ ಆಗಿತ್ತು. ಇವಾಗ ನಾನು ಮೊದಲನೇ ಬಾಕ್ಸ್ ಓಪನ್ ಮಾಡಿದ್ದೀನಿ. ಅದ್ರಲ್ಲಿ ನನಗೆ ಮೊದ್ಲಿಗೆ ಚಾಪರ್ ಸಿಕ್ಕಿದೆ, ಮತ್ತೆ ಅದಕ್ಕೆ ಬ್ಲೆಂಡರ್ ಕೂಡ ಬಂದಿದೆ. ಯಾವ ತರ ಅಂತಂದ್ರೆ ನಾವು ಮಾಮೂಲಿ ಜ್ಯೂಸ್ ಎಲ್ಲಾನು ಮಾಡ್ತೀವಲ್ವಾ, ಆ ತರ ಬಂದಿದೆ. ಮತ್ತೆ ಅದಕ್ಕೆ ಒಂದು ಲಿಡ್ ತರಾನು ಕೊಟ್ಟಿದ್ದಾರೆ. ಅದನ್ನ ಲಿಡ್ ಅಲ್ಲಿ ಕ್ಯಾಪ್ ನ ತೆಗೆದ್ಬಿಟ್ಟು ಅದನ್ನ ಫಿಕ್ಸ್ ಮಾಡ್ಕೊಬೇಕು. ಈ ಮಿಕ್ಸಿ ಈಗೀಗಂತೂ ತುಂಬಾ ಎಲ್ರಿಗೂನು ತುಂಬಾ ಇಷ್ಟ ಆಗ್ತಾ ಇರೋ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು. ಬ್ರ್ಯಾಂಡ್ ಯಾವ್ದೇ ಇರ್ಲಿ, ಬಟ್ ಇದು ಟ್ರೆಂಡಿಂಗ್ ಅಲ್ಲೂ ಕೂಡ ಇದೆ. ಹಾಗಾಗಿ ನಾನು ಇದನ್ನ ತಗೊಂಡೆ, ಯಾಕಂದ್ರೆ ನನ್ಗೆ ಯೂಟ್ಯೂಬ್ಸ್ಗೆಲ್ಲ ಬೇಕಾಗುತ್ತೆ ವಿಡಿಯೋಸ್ಗಳಿಗೆಲ್ಲ ಅಂತ ಹೇಳಿ. ಹಂಗೂನು ಇದು ರೇಟು ಕೂಡ ಜಾಸ್ತಿ ಇತ್ತು. ಸರಿ ಬಿಡು ಅಂತ ಹೇಳ್ಬಿಟ್ಟು ಪರ್ಚೇಸ್ ಮಾಡ್ಕೊಂಡ್ವಿ. ನೀವ್ ಅನ್ಕೋಬಹುದು ಏನ್ ಮಿಕ್ಸಿನೂ ಕೂಡ ಲೋನ್ ಅಲ್ಲಿ ಪರ್ಚೇಸ್ ಮಾಡಿದಾರೆ ಅಂತ. ನಾನು ಇದನ್ನ ಲೋನಲ್ಲೇ ಪರ್ಚೇಸ್ ಮಾಡಿದೆ, ಯಾಕಂದ್ರೆ ಅಷ್ಟೊಂದು ಬಜೆಟ್ ಇರ್ಲಿಲ್ಲ ಅಂತ ಹೇಳ್ಬಿಟ್ಟು. ಏನಕ್ಕೆ ಲೋನಲ್ಲಿ ತಗೋಬಾರ್ದು, ಲೋನ್ ಆಪ್ಷನ್ ಇದೆಯಲ್ಲ ಅಂತ ಹೇಳಿ ನಾನು ಲೋನಲ್ಲೇನೆ ಪರ್ಚೇಸ್ ಮಾಡ್ಕೊಂಡ್ ಬಂದಿರೋ ಅಂತದ್ದು. ಇದು ಬಂದು 10,000 ಇದ್ದಿದ್ರಿಂದ ಮಂತ್ಲಿ 1200 ಏನೋ ಪೇ ಮಾಡ್ಬೇಕು ಅಂತ ಹೇಳಿದ್ರು. ಸರಿ ಅಂತ ಇದನ್ನು ನಾನು ಲೋನ್ ಮೇಲೆ ತಗೊಂಡ್ ಬಂದಿದ್ದು. ಯಾಕಂದ್ರೆ ಅಷ್ಟೊಂದು ಬಜೆಟ್ ಕೂಡ ಇರ್ಲಿಲ್ಲ, ಸುಮ್ನೆ ನೋಡ್ಕೊಂಡ್ ಬರೋಣ ಅಂತ ಹೋಗಿದ್ದು. ಸರಿ ಬಿಡು, ಸಿವಿಲ್ ಕೂಡ ಚೆನ್ನಾಗಿ ರೇಸ್ ಆದಂಗಾಗುತ್ತೆ, ಹಾಗೇನೆ ಲೋನ್ ಅಲ್ಲೂ ಕೂಡ ತಗೊಂಡ್ರೆ ನಮ್ಗೂನು ಸ್ವಲ್ಪ ಬೇರೆ ಕಡೆಗೆ ಅಮೌಂಟ್ ಎಲ್ಲ ಇನ್ವೆಸ್ಟ್ ಮಾಡ್ಬೋದು ಅಂತೇಳಿ ನಾನು ಲೋನ್ ಮೇಲೆನೆ ತಗೊಂಡೆ. ಇದರಿಂದ ಏನು ಅವಮಾನ ಆಗುತ್ತೆ ಅಂತಾನು ಏನಿಲ್ಲ, ಹಾಗಾಗಿ ನಿಮ್ ಜೊತೆನೂ ಕೂಡ ಶೇರ್ ಮಾಡ್ಕೊಂಡೆ. ಈಗ ಅದಕ್ಕೇನೆ ನೋಡ್ತಾ ಇರ್ಬೋದು ನೀವು, ಇದು ಗೋಧಿ ಹಿಟ್ಟು ಕಲ್ಸೋದು ಮತ್ತೆ ಅದು ಏನ್ ಬೇಕಾದ್ರೂನು ಮಿಕ್ಸ್ ಆಗಿ ಮಾಡ್ಕೊಬೋದು ಅಂತಂದ್ರೆ ಹಿಟ್ಟು ಕಲ್ಸೋದಾಗಿರ್ಬೋದು, ಮತ್ತೆ ಚಾಪಿಂಗ್ ತರಾನು ಯೂಸ್ ಮಾಡ್ಕೊಬೋದು. ವೆಜಿಟೇಬಲ್ಸ್ ಎಲ್ಲಾನು ನಾವು ದೊಡ್ಡ ದೊಡ್ಡದಾಗೇನೆ ಹಾಕ್ಬಿಟ್ರೆ ಅದು ಒಂದು 5 ಸೆಕೆಂಡ್ಸ್ ಎಲ್ಲಾನೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕೊಡುತ್ತೆ. ಅಷ್ಟು ಚೆನ್ನಾಗಿ ಇದು ಬರುತ್ತೆ ಅಂತಾನೆ ಹೇಳ್ಬೋದು. ನಾನ್ ನೋಡ್ತಾ ಇದ್ದೆ ಹಾಗೇನೆ ಏನೇನ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು, ಯಾಕಂದ್ರೆ ನಾವ್ ಅಲ್ಲಿ ಶಾಪ್ ಅಲ್ಲಿ ಏನು ಓಪನ್ ಮಾಡ್ಲಿಲ್ಲ, ಅಲ್ಲಿ ಡಿಸ್ಪ್ಲೇ ಅಲ್ಲಿ ಇಟ್ಟಿರ್ತಾರಲ್ವಾ, ಆ ಪೀಸ್ ನ ನೋಡ್ಕೊಂಡು ನಾವು ತಗೊಂಡ್ ಬಂದಿದ್ದು. ಹಾಗಾಗಿ ನಾನು ಏನು ಅಲ್ಲಿ ಓಪನ್ ಮಾಡಿರ್ಲಿಲ್ಲ. ಅವ್ರು ಹೇಳಿದ್ರು ಏನಾದ್ರು ಡ್ಯಾಮೇಜ್ ಆಯ್ತು ಅಂತಂದ್ರೆ ನೀವು ರಿಟರ್ನ್ ನಮಗೆ ತಂದ್ ಕೊಡ್ಬೋದು, ನಾವು ಎಕ್ಸ್ಚೇಂಜ್ ಮಾಡ್ತೀವಿ, ನೀವು ಮನೆಗೆ ಹೋಗಿ ಬೇಕಾದ್ರೆ ಅನ್ಬಾಕ್ಸ್ ಮಾಡಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ಮನೆಗೇನೆ ತಗೊಂಡ್ ಬಂದು ಅನ್ಬಾಕ್ಸ್ ಮಾಡ್ತಾ ಇರೋದು. ಅದಕ್ಕೆ ತಂದ ತಕ್ಷಣ ನೋಡ್ತಾ ಇದ್ದೆ ಏನಾದ್ರು ಪ್ರಾಬ್ಲಮ್ ಇದೆಯಾ, ಏನಾದ್ರು ಒಡೆದೋಗಿದ್ಯಾ ಅಂತ ಹೇಳಿ. ಅವ್ರು ಹೇಳಿದ್ರು ಪ್ಯಾಕಿಂಗ್ ಇರೋದ್ರಿಂದ ಆಲ್ಮೋಸ್ಟ್ ಏನು ಆಗೋದಿಲ್ಲ, ನೋಡಿ ನೀವು ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಬಂದು ಅದನ್ನೇ ಚೆಕ್ ಮಾಡ್ತಾ ಇದ್ದೆ. ಈ ಮಿಕ್ಸಿ ಬಂದು ಪ್ರೆಸ್ಟೀಜ್ ಮಿಕ್ಸಿ. ಇದಕ್ಕೆ 3 ಇದ್ ಕೊಟ್ಟಿದ್ದಾರೆ ಜಾರ್ಸ್. ನೋಡ್ತಾ ಇರ್ಬೋದು ನೀವು ಎಷ್ಟು ಕ್ವಾಲಿಟಿ ಆಗಿದೆ, ಹಾಗೇನೆ ಚೆನ್ನಾಗಿ ಬಾಳಿಕೆ ಬರುತ್ತೆ. ನಾವು ಒಂದು 10,000 ಇನ್ವೆಸ್ಟ್ಮೆಂಟ್ ಮಾಡಿರೋದ್ರಿಂದ ಒಂದು 15-20 ವರ್ಷ ಅಂತೂ ಇದಕ್ಕೆ ಗ್ಯಾರಂಟಿ ಅಂತಾನೆ ಹೇಳ್ಬೋದು. ಮತ್ತೆ ಅದಕ್ಕೆ ಲಿಡ್ಸು ಮತ್ತೆ ಎಕ್ಸ್ಟ್ರಾ ಸ್ಪೂನ್ ತರ ಒಂದು ಕೊಟ್ಟಿದ್ದಾರೆ. ಮಾಮೂಲಿ ಚಾಪಿಂಗ್ಸ್ ಅಂದ್ರೆ ಆಲೂಗೆಡ್ಡೆ ಎಲ್ಲ ಸ್ಲೈಡ್ ಆಗಿ ಕಟ್ ಮಾಡ್ತೀವಲ್ಲ ಆ ತರದ್ದು ಒಂದು ಬ್ಲೇಡು. ಇದ್ರ ಜೊತೆಗೆ ಮತ್ತೆ ನಾವು ಫ್ರೆಂಚ್ ಫ್ರೈಸ್ ಎಲ್ಲ ಮಾಡ್ಲಿಕ್ಕೆ ಕಟ್ ಮಾಡ್ಕೊಳ್ತೀವಲ್ಲ ಆಲೂಗೆಡ್ಡೆ, ಪೊಟೆಟೊ, ಆ ತರನು ಕೂಡ ಬ್ಲೇಡ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ, ಬ್ಲೇಡ್ಸ್ ಎಲ್ಲ ವೆರೈಟಿ ಇದೆ. ಒಂದು 3-4 ಬ್ಲೇಡ್ಸ್ ಅಂತಾನೆ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ, ವೆರೈಟೀಸ್ ಇದೆ ಅದ್ರಲ್ಲೂನು. ಈ ಮಿಕ್ಸಿ ಇದೆಯಲ್ಲ ನೋಡ್ತಾ ಇರ್ಬೋದು ನೀವು, ನಾನು ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಕ್ವಾಲಿಟಿನೂ ಕೂಡ ಅಷ್ಟೇ ಚೆನ್ನಾಗಿದೆ. ಇದು ಬಂದು 1000 ವಾಲ್ಟ್ ಇರೋ ಮಿಕ್ಸಿ, ಅಂದ್ರೆ ನಾವು ಎಷ್ಟು ಹೆವಿ ಬೇಕಾದ್ರೂ ಯೂಸ್ ಮಾಡ್ಬೋದು. ಈಗ ನಾವು ಜಾಸ್ತಿ ಕ್ವಾಂಟಿಟಿಯಲ್ಲಿ ದೋಸೆಗೆಲ್ಲ ನೆನ್ಸ್ಬಿಟ್ರೆ ನಾವು ಗ್ರೈಂಡರ್ಗೆನೆ ತಗೊಂಡೋಗಿ ಕೊಡ್ಬೇಕು. ಮಿಕ್ಸಿಯಲ್ಲಿ ಹಾಕ್ಬಿಟ್ರೆ ಬೇಗ ಹೀಟ್ ಆಗ್ಬಿಡುತ್ತೆ, ಕಡಿಮೆ ವ್ಯಾಟ್ ಇರ್ತಾವಲ್ಲ ಅದು. ಇದು ಬಂದು 1000 ವ್ಯಾಟ್ ಆಗಿರೋದ್ರಿಂದ ನಾವು ಒಂದು 4-5 ಟೈಮ್ಸ್ ಆಗೋ ದೋಸೆ ಹಿಟ್ಟು ಅಂದ್ರೆ ಇಡ್ಲಿ ಹಿಟ್ಟನ್ನ ನಾವು ಒಂದೇ ಟೈಮಲ್ಲಿ ಇದರಲ್ಲಿ ಗ್ರೈಂಡ್ ಮಾಡ್ಕೊಬೋದು. ಮತ್ತೆ ಮಸಾಲೆನೂ ಕೂಡ ಅಷ್ಟೇ ಚೆನ್ನಾಗಿ ನುಣ್ಣಗೂ ಕೂಡ ಆಗುತ್ತೆ. ತುಂಬಾ ಒಳ್ಳೆ ಕಂಪ್ನಿ ಕೂಡ ಹೌದು ಇದು. ಸರಿ ಅಂತ ಹೇಳ್ಬಿಟ್ಟು ಇದನ್ನೇ ತಗೊಂಡ್ ಬಂದಿದ್ದು. ಅದಕ್ಕಾಗಿ ಇದಕ್ಕೆ ಇನ್ನೊಂದು ಜಾರ್ ಬಂದಿದೆ. ಅಂದ್ರೆ ನಾವು ಪೌಡರ್ಸ್ ಎಲ್ಲಾನು ಪೌಡರ್ ಮಾಡ್ಕೊಳ್ತೀವಲ್ಲ, ಆ ಜಾರ್ನು ಕೊಟ್ಟಿದ್ದಾರೆ. ಮತ್ತೆ ಅದಕ್ಕೇನೆ ಫೈಬರ್ದು ಕ್ಯಾಪ್ ಬಂದಿದೆ ಇದು. ಏನಾದ್ರೂ ಬೈ ಮಿಸ್ ಆಗಿ ಬಿದ್ರು ಕೂಡ ಒಡೆಯೋದಿಲ್ಲ, ಅಷ್ಟು ಸ್ಟ್ರಾಂಗ್ ಆಗಿದೆ ಇದ್ರ ಕ್ಯಾಪು. ಮತ್ತೆ ಇದ್ರ ಮೇಲ್ ಬರ್ದಿದ್ದಾರೆ don't use the open cap ಅಂತ ಹೇಳಿ. ಅಂದ್ರೆ ಕ್ಯಾಪ್ ಇಲ್ದೇನೆ ನಾವು ಯೂಸ್ ಮಾಡೋ ಹಾಗಿಲ್ಲ, ಯಾಕಂದ್ರೆ ಕೈಗೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ ಅಂತೇಳಿ. ಎಲ್ರಿಗೂ ಮಿಕ್ಸಿ ಯೂಸ್ ಮಾಡೋರಿಗೆ ಗೊತ್ತೇ ಇರುತ್ತೆ, ನೋಡ್ಕೊಂಡು ಯೂಸ್ ಮಾಡ್ಬೇಕಷ್ಟೇನೆ. ಈಗ ಇದ್ರ ಜೊತೆಗೇನೆ ಒಂದು ಜ್ಯೂಸ್ ಜಾರ್ನು ಕೊಟ್ಟಿದ್ದಾರೆ. ಒಂದು ನಾವು ಮಸಾಲೆ ಎಲ್ಲಾನು ಗ್ರೈಂಡ್ ಮಾಡ್ಕೊಳ್ಳೋದಿಕ್ ಒಂದ್ ಜಾರ್ ಇದೆ, ಮತ್ತೆ ಚಿಕ್ಕ ಜಾರು ಕೂಡ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಪೌಡರ್ ಜಾರು ಇದೆ. ಇನ್ನೊಂದ್ ಬಂದು ಇದು ನಾನ್ ತೋರಿಸ್ತಾ ಇರೋದು ಸ್ಮೂತಿ ಜಾರು. ಅಂದ್ರೆ ನಾವು ದೊಡ್ಡ ದೊಡ್ಡದಾಗಿ ವೆಜಿಟೇಬಲ್ ಎಲ್ಲ ಕಟ್ ಮಾಡ್ಬಿಟ್ಟು ಫ್ರೂಟ್ಸ್ ಎಲ್ಲ ಕಟ್ ಮಾಡ್ಬಿಟ್ಟು ಹಾಕೊಂಡ್ರೆ ಇದರಲ್ಲಿ ಸ್ಮೂತಿ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ವೇಸ್ಟೇಜ್ ಎಲ್ಲ ಒಳಗಡೆ ಉಳ್ಕೊಂಡು ಅದ್ರ ಜ್ಯೂಸ್ ಏನಿರುತ್ತೆ ಅದು ಹೊರಗಡೆ ಬರುತ್ತೆ. ಮತ್ತೆ ಅದಕ್ಕೇನೆ ಕ್ಯಾಪ್ಸ್ ಕೂಡ ಕೊಟ್ಟಿದ್ದಾರೆ, ಅಂದ್ರೆ ನಲ್ಲಿ ತರ ಬರುತ್ತಲ್ಲ ಆ ತರನು ಕೂಡ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಮೆಜರ್ಮೆಂಟ್ ಕಪ್ಪು ಕೂಡ ಕೊಟ್ಟಿದ್ದಾರೆ. ನಾವು ಹಾಗೇನೆ ಗ್ಲಾಸ್ ಅಲ್ಲೂ ಕೂಡ ಜ್ಯೂಸ್ ಎಲ್ಲ ಹಾಕೊಂಡು ಕುಡಿಬೋದು, ಇಲ್ಲ ಅಂತಂದ್ರೆ ಇದ್ರಲ್ಲಿ ಕೂಡ ಕುಡಿಬೋದು. ಇದು ವಾಟರ್ ಲೆವೆಲ್ ಕಪ್ಪು, ಆ ತರನಾದ್ರೂ ನಾವು ಯೂಸ್ ಮಾಡ್ಕೊಬೋದು. ಇಲ್ಲ ಇದ್ರಲ್ಲಿ ಏನಾದ್ರು ಜ್ಯೂಸ್ ಸ್ಮೂತಿ ಎಲ್ಲಾನು ಮಾಡಿಟ್ಕೊಂಡ್ರೆ ಈ ಕಪ್ಪಲ್ಲೇ ಹಾಕ್ಬಿಟ್ಟು ಈ ತರ ಕ್ಯಾಪ್ ಕ್ಲೋಸ್ ಮಾಡ್ಕೊಂಡ್ಬಿಟ್ರೆ ಇದ್ರಲ್ಲಿ ಯಾವಾಗ ಬೇಕಾದ್ರೂ ಕುಡ್ಕೊಬೋದು. ನೋಡ್ತಾ ಇರ್ಬೋದು ನೀವು, ಈ ತರ ನಲ್ಲಿಯಲ್ಲಿ ಫಿಲ್ಟರ್ ಕೊಟ್ಟಿದ್ದಾರೆ, ನಲ್ಲಿ ತರ ಚೆನ್ನಾಗಿದೆ ಮಾತ್ರ. ಕ್ವಾಲಿಟಿ ಅಂತೂ ಪ್ರೀಮಿಯಂ ಕ್ವಾಲಿಟಿ ಅಂತಾನೆ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು ಈ ಮಿಕ್ಸಿ. ಸರಿ ಅಂತ ಹೇಳ್ಬಿಟ್ಟು ನನ್ ಮಗನು ಕೂಡ ಬಂದ್ ನೋಡ್ತಾ ಇದ್ದ. ಅವ್ನಿಗಿದು ವಸ್ತು ಏನ್ ತಂದಿದ್ದಾರೆ ಅನ್ಬಿಟ್ಟು ಏನೋ ನೋಡ್ತಾ ಇದ್ದ. ಅವನು ಅವಾಗ ತಾನೇ ಮಲ್ಗಿದ್ದು, ಸ್ವಲ್ಪ ಹೊತ್ತು ಆದ್ಮೇಲೆ ಎದ್ದಿದ್ದ. ಸರಿ ಅಂತ ಹೇಳ್ಬಿಟ್ಟು ಪಕ್ಕದಲ್ಲೇ ಕೂರಿಸ್ಕೊಂಡಿದ್ದೆ, ಇನ್ನು ನಿದ್ದೆ ಜ್ಞಾನದಲ್ಲಿದ್ದ ಅಂತ ಹೇಳಿ. ಮತ್ತೆ ಇದಕ್ಕೇನೇನೆ ಜ್ಯೂಸ್ದು ಸಪರೇಟ್ ಆಗಿ ಕೊಟ್ಟಿದ್ದಾರೆ. ಅಂದ್ರೆ ನಾವು ಮಾಮೂಲಿ ಕೈಯಲ್ಲೆಲ್ಲ ಆರೆಂಜ್ ಜ್ಯೂಸ್ ಎಲ್ಲ ಮಾಡ್ತೀವಲ್ವಾ, ಮೂಸಂಬಿ ತರ ಎಲ್ಲ ಹೇಳಿ, ಅದು ಕೂಡ ಸಪರೇಟ್ ಆಗಿನೇನೆ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಅದು ಬ್ಲೇಡು ಕೂಡ ಎಷ್ಟು ಶಾರ್ಪ್ ಇದೆ ಅಂತಂದ್ರೆ ತುಂಬಾ ಶಾರ್ಪ್ ಇದೆ. ಈ ಬ್ಲೇಡ್ಸ್ ಎಲ್ಲ ಯೂಸ್ ಮಾಡಿದ್ಮೇಲೆ ನೋಡ್ಕೊಂಡು ನಾವು ವಾಶ್ ಮಾಡ್ಕೊಬೇಕು, ಯಾಕಂದ್ರೆ ಅಷ್ಟು ಶಾರ್ಪ್ ಇರುತ್ತೆ ಇದ್ರ ಬ್ಲೇಡ್. ಬೈ ಮಿಸ್ ಆಗಿ ಕೈಗೆ ಕಟ್ಟಾಗ್ಬಿಡ್ತು ಅಂತಂದ್ರೆ ಕಷ್ಟ ಆಗುತ್ತೆ. ಆದ್ರೆ ನೋಡ್ಕೊಂಡು ಯೂಸ್ ಮಾಡ್ಬೇಕು. ಮಾತ್ರ ಮಿಕ್ಸಿ ಮಾತ್ರ ತುಂಬಾ ಚೆನ್ನಾಗಿದೆ. ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಹೇಗಿದೆ ಈ ಮಿಕ್ಸಿ ಅಂತ ಹೇಳಿ. ಹಾಗೇನೆ ಮತ್ತೊಂದ್ಸಲ ಹೇಳ್ತಾ ಇದ್ದೀನಿ, ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ, ನಾನು ಕಾಸು ಕೊಟ್ಟು ಬೈ ಮಾಡಿರುವಂತ ಮಿಕ್ಸಿ ಇದು. ತುಂಬಾ ಚೆನ್ನಾಗಿದೆ. ಅಂದ್ರೆ ನಮ್ಮ ಮನೆಯಲ್ಲಿ ಒಂದು 7-8 ವರ್ಷದಿಂದ ಹಳೆ ಮಿಕ್ಸಿನ ನಾವು ಯೂಸ್ ಮಾಡಿದೀವಿ. ಅದು ತುಂಬಾ ಹಳೆ ಮಿಕ್ಸಿ. ಹಾಗಾಗಿ ಇವಾಗ ಹೋಗ್ಬಿಟ್ಟು ಮಿಕ್ಸಿ ತಂದಿರೋ ಅಂತದ್ದು. ಯಾಕಂದ್ರೆ ಮಿಕ್ಸಿ ಬೇಕೇ ಬೇಕಲ್ವಾ, ಹಾಗಾಗಿ ಅದನ್ನ ಪರ್ಚೇಸ್ ಮಾಡ್ಕೊಂಡ್ ಬಂದಿದ್ವಿ. ಹಾಗೇನೆ ನಿಮ್ಗೆ ಮಿಕ್ಸಿ ಎಷ್ಟು ಇಷ್ಟ ಆಯ್ತು, ನಾವು ತಂದಿರೋ ಬ್ರ್ಯಾಂಡ್ ಚೆನ್ನಾಗಿದೆಯಾ ಅಂತೇಳಿ. ಬ್ರ್ಯಾಂಡ್ ಚೆನ್ನಾಗೇ ಇರುತ್ತೆ ಯಾವಾಗ್ಲೂನು. ಪ್ರೆಸ್ಟೀಜ್ ಮೊದಲನೇ ಕಂಪ್ನಿ ಆಗಿರುತ್ತಲ್ವ ಬ್ರ್ಯಾಂಡ್ ಅಲ್ಲಿ. ಹಾಗಾಗಿ ನಿಮ್ಗೆ ಯಾವ ಮಿಕ್ಸಿ ಇಷ್ಟ, ಯಾವ ಕಂಪ್ನಿದ್ ಇಷ್ಟ ಅಂತ ಹೇಳಿ ನನ್ಗೆ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಇದು ಎಲ್ಲದಕ್ಕಿಂತ ಹೈಲೈಟ್ ಆಗಿ ನನ್ಗೆ ಇಷ್ಟ ಅಂತ ಆಗಿದ್ದು ಅಂದ್ರೆ ಇದು ಗೋಧಿ ಹಿಟ್ಟೆಲ್ಲ ಕಲಿಸ್ತೀವಲ್ವಾ ಅದು, ಮತ್ತೆ ಸ್ಮೂತಿ ಜಾರು. ಇದಕ್ಕೋಸ್ಕರನೇ ಈ ಮಿಕ್ಸಿ ತಗೊಂಡೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅದ್ರಲ್ಲಿ ಬೇಗನೆ ಕೆಲಸ ಆಗ್ಬಿಡುತ್ತೆ.
ಮತ್ತೆ ಸ್ಮೂತಿ ಮಾಡ್ಕೋಬಹುದು ಫ್ರೆಂಡ್ಸ್, ಇದ್ರಲ್ಲಿ ಸ್ಮೂತಿ ಮಾಡ್ತಾರೆ ಗೊತ್ತಾ, ವೆಯ್ಟ್ ಲಾಸ್ ಮಾಡೋರಿಗೆ ಅಂತೂ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ ಇದು. ಚೆನ್ನಾಗೈತಲ್ಲ ರೀ ಮಿಕ್ಸಿ? ಅಂದ್ರೆ ಒಂದ್ ಇಲ್ಲ ಅಂದ್ರೂ ಒಂದ್ 15 ವರ್ಷ ಮೇಲಂತೂ ಚೆನ್ನಾಗಿ ಬಳಕೆ ಬರ್ತದೆ ಇದು ಮಿಕ್ಸಿ, ಅದು ಗ್ಯಾರಂಟಿ ಮಾತ್ರ ಅಲ್ವಾ? ಆದ್ರೆ ಜಾರ್ಗಳು ಅಷ್ಟೇ ತುಂಬಾ ಚೆನ್ನಾಗವಲ್ವಾ? ಅದೇನು ಓಪನ್ ಮಾಡೋದು ಬೇಡ ಬಿಡುವ, ಇದು ಓಪನ್ ಎಷ್ಟು ಅಪ್ಪ ಕೊಡು ಕಟ್ ಮಾಡ್ತೀವಿ ನೋಡು, ಹಂಗೆಲ್ಲ ಇದು ಮಾಡೋದು.
ಹಾಗೆ ನಮ್ಮ ಮನೆಯವ್ರು ಕೇಳ್ತಾ ಇದ್ರು, ಅವ್ರಿಗೆ ಗೊತ್ತಿಲ್ಲ ಅಲ್ಲ, ಹಾಗಾಗಿ ಇದು ಇದಕ್ಕೆ ಯೂಸ್ ಮಾಡೋದು ಅಂತ ಹೇಳ್ತಾ ಇದೆ. ನೋಡ್ತಾ ಇರ್ಬೋದು ನೀವು, ಫೈನಲ್ ಆಗಿ ನಾನು ತೋರಿಸ್ತಾ ಇದ್ದೀನಿ ಇಷ್ಟು ಇದ್ರಲ್ಲಿ ಐಟಮ್ಸ್ ಬಂದಿದೆ ಅಂತ ಹೇಳ್ಬಿಟ್ಟು. ಮಿಕ್ಸಿ ಕೂಡ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ, ಪ್ರೆಸ್ಟೀಜ್ ಕಂಪ್ನಿದು. ನಿಮಗೆ ಯಾರಾದ್ರೂ ಬೈ ಮಾಡ್ಬೇಕು ಅಂತ ಅನ್ಸಿದ್ರೆ ನಾನು ಸಜೆಷನ್ ಮಾಡೋದು ಈ ಕಂಪ್ನಿದು ಕೂಡ ಬೈ ಮಾಡ್ಕೊಬೋದು. ಹಾಗೇನೆ ಇದ್ರ ಜೊತೆಗೆ ಇದೊಂದು ಫ್ರೀ ಬಂದಿತ್ತು, ಬರೀ 80 ರೂಪಾಯಿ ಅಷ್ಟೇನೆ ಪೇ ಮಾಡಿರೋದು. ಈಗ ನಮ್ಮ ಮನೆಯವರು ಅದು ಮಿಕ್ಸಿ ಚೆಕ್ ಮಾಡ್ತೀನಿ ಅಂತ ಹೇಳಿ ಚೆಕ್ ಮಾಡ್ತಿದ್ದಾರೆ, ಹೇಗ್ ಬರುತ್ತೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಮತ್ತೆ ನಾವು ಹಾಗೇನೆ ತಂದಿರೋದಲ್ವಾ, ಹಾಗಾಗಿ ಒಂದ್ಸಲ ಚೆಕ್ ಮಾಡ್ಕೊಂಡ್ರೆ ಒಳ್ಳೇದು ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ತಿದ್ದಾರೆ.
ಫ್ರೆಂಡ್ಸ್, ಇವಾಗ ನಾನು ಇವತ್ತಿಂದನೇ ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಿ ಬಂದೆ ಇವಾಗ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಾದ್ಮೇಲೆ. ನಾನು ಬ್ಲಾಗ್ ಎಂಡ್ ಮಾಡೋಣ ಅನ್ಕೊಂಡ್ನಲ್ವ, ಹಾಗೇನೆ ಇವತ್ತು ನಮ್ಮ ಹುಡುಗಿ ಕೂಡ ಬಂದಿದ್ಲಲ್ವ, ಬೆಳಗ್ಗೆನೆ ರವೆ ಉಂಡೆ ಮಾಡೋಣ ಅಂತ ಹೇಳ್ಬಿಟ್ಟು ಕೊಬ್ಬರಿ ಎಲ್ಲ ತುರಿದಿಟ್ಟಿದ್ದೆ, ಮರ್ತ್ಕೊಂಡ್ಬಿಟ್ಟಿದ್ದೆ. ಈಗ ಹಾಗೇನೆ ಎಲ್ಲ ಕೆಲಸ ಮುಗೀತಲ್ವಾ, ಇನ್ನೇನು ಅಡುಗೆ ಮಾಡೋದು ಇರಲಿಲ್ಲ.
ಅಂದ್ರೆ ನಾನು ಹೋಗೋದಕ್ಕಿಂತ ಮುಂಚೆನೆ ಅಡಿಗೆ ಎಲ್ಲಾನು ಮಾಡಿದ್ದೆ. ಅಂದ್ರೆ ಹೊರಗಡೆ ಮಿಕ್ಸಿ ತರಕ್ ಹೋಗಿದ್ವಲ್ಲ, ಅದಕ್ಕೂ ಮುಂಚೆನೆ ಅಡಿಗೆ ಎಲ್ಲಾನು ಮುಗಿಸ್ಕೊಂಡ್ ಹೋಗಿದ್ದೆ.
ರೈಸು ಕೂಡ ಇದೆ, ಇದಕ್ಕೇನೆ ಸ್ವಲ್ಪ ಮುದ್ದೆ ಮಾಡ್ಕೊಬೇಕು. ಇವಾಗ ರವೆ ಉಂಡೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇರೋಂಥದ್ದು. ಎಲ್ರಿಗೂ ಗೊತ್ತಿರುತ್ತೆ, ನಾನು ನಮ್ಮನೇಲಿ ಹೇಗೆ ಮಾಡ್ತೀವಂತ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಮನೇಲಿ ಸ್ವಲ್ಪ ರವೆ ಕೂಡ ಉಳಿದ್ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಮಾಡೋಣ ಅಂತ ಅದಕ್ಕೆ.
ಏನೇನ್ ಬೇಕು ಅಂತ ಹೇಳ್ಬಿಟ್ಟು ನಾನು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ತೋರಿಸ್ತೀನಿ ನಿಮ್ಗೆ ಏನೇನ್ ತಗೋಬೇಕು ಅಂತ ಹೇಳಿ. ಇದೊಂದು ಬೆಸ್ಟ್ ರೆಸಿಪಿ ಅಂತಾನೆ ಹೇಳ್ಬೋದು. ನಮ್ಮಮ್ಮ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ರು. ನನ್ ಯಜಮಾನ್ರಿಗೂ ತುಂಬಾ ಇಷ್ಟ, ನಮಿಗೂನು ತುಂಬಾ ಇಷ್ಟ ಇದು. ಇದು ರೆಸಿಪಿ ಹೆಸರು ಬಂದು ರವೆ ಉಂಡೆ ಅಂತ ಹೇಳ್ತಾರೆ. ಇದು ಬೇಕರಿಗಳೆಲ್ಲ ಸಿಗುತ್ತಲ್ಲ, ಅದು ಅಷ್ಟೊಂದು ನನ್ಗೆ ಇಷ್ಟ ಆಗೋದಿಲ್ಲ, ಅದು ಚೆನ್ನಾಗಿರೋದಿಲ್ಲ. ಹಾಗಾಗಿ ಇದು ಮನೇಲಿ ಒಂದ್ಸಲ ನಾನು ಹೇಳ್ತೀನಲ್ಲ, ಈ ರೀತಿ ಟ್ರೈ ಮಾಡಿ ನೋಡಿ ಎಷ್ಟು ರುಚಿಯಾಗಿ ಬರುತ್ತೆ ಅಂತ ಹೇಳಿ. ಏನೇನ್ ತಗೊಂಡಿದ್ದೀನಿ ಅಂದ್ರೆ ಇದಕ್ಕೆ ಒಂದು ಕಾಲ್ ಲೀಟ್ರಷ್ಟು ಹಾಲ್ ಬೇಕಾಗುತ್ತೆ, ಅದು ಕಾಯಿಸ್ಕೊಬೇಕು. ಕಾಯಕ್ ಇಡ್ತೀನಿ ನಾನು. ಆಮೇಲೆ 1 ಕಪ್ ಆಗೋಷ್ಟು ಒಣ ಕೊಬ್ಬರಿ, 1 ಕಪ್ ಆಗೋಷ್ಟು ಸಕ್ಕರೆ, 2 ಕಪ್ ಅಷ್ಟು ರವೆ, ಹಾಗೇನೆ ತುಪ್ಪ, ಇದ್ರ ಜೊತೆಗೆ ಗೋಡಂಬಿ ದ್ರಾಕ್ಷಿನೂ ಕೂಡ ತಗೊಂಡಿದ್ದೀನಿ. ಈಗ ಮೊದ್ಲಿಗೆ ನಾವು ಹಾಲ್ನ ಕಾಯೋದಿಕ್ಕೆ ಇಟ್ಕೊಂಡ್ಬಿಡೋಣ. ಹಾಲ್ ಕಾಯೋಷ್ಟೊತ್ತಿಗೆ ಈ ಕಡೆ ನಾವು ಈ ರವೆ ಉಂಡೆಗೆಲ್ಲಾನು ರವೆ ಎಲ್ಲಾನು ಹುಡ್ಕೊಂಡು ರೆಡಿ ಮಾಡ್ಕೊಂಡ್ಬಿಡ್ಬೋದು. ಹಾಗಾಗಿ ಅದ್ರ ಪಾಡ್ಗೆ ಅದು ಕಾಯ್ತಾ ಇರುತ್ತೆ. ಈಗ ಹೇಗ್ ಮಾಡೋದಂತ ನೋಡೋಣ. ಗ್ಯಾಸ್ ಮೇಲೆ ಒಂದ್ ಕಡಾಯಿ ಇಟ್ಕೊಂಡು ನಾನಿಲ್ಲಿ 2 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನ ಹಾಕೊಂಡಿದ್ದೀನಿ. ನೀವು ಬೇಕಂದ್ರೆ ಇಲ್ಲಿ ಡಾಲ್ಡಾ ತುಪ್ಪ ಅಂತ ಬರುತ್ತಲ್ಲ, ಅದನ್ನು ಕೂಡ ಯೂಸ್ ಮಾಡ್ಕೊಬೋದು. ಅದಾಕದ್ರಂತೂ ಇನ್ನೂ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಈಗ ಹೆಲ್ತಿ ವೇಸ್ ನೋಡೋದಾದ್ರೆ ನೀವು ಈ ತರ ಮನೇಲೆ ಮಾಡಿರೋ ತುಪ್ಪನ ನೀವು ಯೂಸ್ ಮಾಡ್ಬೋದು. ನಾನಿವತ್ತು ಮನೇಲೆ ಮಾಡಿರೋ ತುಪ್ಪದಲ್ಲೇನೆ ಯೂಸ್ ಮಾಡ್ತಾ ಇದ್ದೀನಿ. ಇದು ತುಪ್ಪ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ಗೋಡಂಬಿ ದ್ರಾಕ್ಷಿನ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ಅಂದ್ರೆ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡ್ರೆ ಸಾಕು. ಎಲ್ರಿಗೂ ಗೊತ್ತೇ ಇರುತ್ತೆ ಹೇಗೆ ಅದನ್ನ ಹುರ್ಕೋಬೇಕು ಅಂತ ಹೇಳಿ. ಈಗ ಇದಕ್ಕೆ ನಾನು 2 ಕಪ್ ಆಗೋಷ್ಟು ರವೆನ ತಗೊಂಡಿದ್ನಲ್ವಾ, ನಾನ್ ಮಾಡ್ತಾ ಇರೋ ಕ್ವಾಂಟಿಟಿ ಕರೆಕ್ಟ್ ಆಗಿ ಆಗುತ್ತೆ. ಎಲ್ಲ ಮೆಜರ್ಮೆಂಟ್ ಸಕ್ಕರೆ ಆಗಿರ್ಬೋದು ಮತ್ತೆ ಕೊಬ್ಬರಿ ಆಗಿರ್ಬೋದು ಎಲ್ಲಾನು ಚೆನ್ನಾಗಾಗತ್ತೆ. ಈಗ ನಾವು ರವೆ ಹಾಕಿದ್ವಲ್ಲ, ಅದನ್ನ ಚೆನ್ನಾಗಿ ಹುರ್ಕೊಬೇಕು. ನೋಡ್ತಾ ಇರ್ಬೋದು ನೀವು, ನಾವು ಮೊದ್ಲು ಹಾಕ್ದಾಗ ರವೆ ಎಲ್ಲ ವೈಟ್ ವೈಟ್ ಇತ್ತು, ಇವಾಗ ಲೈಟ್ ಆಗಿ ಕಲರ್ ಚೇಂಜ್ ಆಗಿದೆ. ಇಷ್ಟ ಆಗೋವರೆಗೂ ಲೋ ಫ್ಲೇಮ್ ಅಲ್ಲೇನೆ ಹುರ್ಕೊಬೇಕು. ಮೇನ್ ಈ ರೆಸಿಪಿಗೆ ರವೆ ಹುರಿಯೋದ್ರಿಂದಾನೇ ಟೇಸ್ಟ್ ಬರೋದು. ಈಗ ರವೆ ಎಲ್ಲ ಹುರ್ದಿದ್ದಾಯ್ತು. ಹುರ್ದಿದ್ದಾದ್ಮೇಲೆ ಗ್ಯಾಸ್ ಆಫ್ ಮಾಡ್ಕೊಂಡು ನಾವು 1 ಕಪ್ ಅಷ್ಟು ಸಕ್ಕರೆ ಹಾಗೆ ಗೋಡಂಬಿ ದ್ರಾಕ್ಷಿ ಕೊಬ್ಬರಿ ತುರಿ ಎಲ್ಲಾನು ತಗೊಂಡಿದ್ವಲ್ಲ, ಅದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದ್ರ ಜೊತೆಗೆ ನಾನು 1 ಸ್ಪೂನ್ ಅಷ್ಟು ಏಲಕ್ಕಿ ಪೌಡರ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಾವ್ ಹಾಕಿರೋ ಕೊಬ್ಬರಿ ತುರಿ ಇದೆಲ್ಲಾನು ಚೆನ್ನಾಗಿ ಮಿಕ್ಸ್ ಆಗ್ಬೇಕು ರವೆ ಜೊತೆಗೆ. ಅದಕ್ಕೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಮೊದ್ಲಾಗಿ ನಾನು ಸ್ವಲ್ಪ ಸಕ್ಕರೆನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೆ, ಯಾಕಂದ್ರೆ ಸ್ವೀಟ್ ಸ್ವಲ್ಪ ಜಾಸ್ತಿ ಆಗ್ಬಿಟ್ರೆ ಮತ್ತೆ ಚೆನ್ನಾಗಿರಲ್ಲ ಅಂತೇಳಿ. ನನ್ಗೆ ನಾನ್ ತಗೊಂಡಿರೋ ಮೆಜರ್ಮೆಂಟ್ ಕರೆಕ್ಟ್ ಆಗಿ ಆಯ್ತು ಸಕ್ಕರೆ. ಸ್ವಲ್ಪನೇ ಸ್ವಲ್ಪನೇ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ಯಾಕಂದ್ರೆ ಬಾಣ್ಲಿ ತುಂಬಾ ಬಿಸಿ ಇರುತ್ತೆ. ಹಾಗಾಗಿ ನೋಡ್ಕೊಂಡು ನೀವು ಒಂದು ಸ್ಪೂನ್ ಸಹಾಯದಿಂದನೋ ಅಥವಾ ಸೌಟು ತಗೊಂಡು ಈ ತರ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಲ್ಲಿ ಮಿಕ್ಸ್ ಮಾಡಕ್ ಹೋದ್ರೆ ಮತ್ತೆ ಬಿಸಿ ಇರೋದ್ರಿಂದ ಕೈ ಸುಟ್ಟೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ತರ ನೀವು ಒಂದು ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾವು ಆಗ್ಲೇ ಹಾಲ್ ಕಾಯಕ್ಕೆ ಇಟ್ಕೊಂಡಿದ್ವಲ್ಲ, ಅದು ಕಾದಿ ಸ್ವಲ್ಪ ಆರಿತ್ತು. ಹಾಲು ಸ್ವಲ್ಪ ಇಲ್ಲಿ ಬಿಸಿನೇ ಇರ್ಬೇಕು. ಹಾಲ್ನ ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ನಾವು ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ನಾನು ಮೊದ್ಲಿಗೆ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿದೆ, ಆಮೇಲೆ ಚೆಕ್ ಮಾಡಿದೆ, ಇನ್ನೂ ಸ್ವಲ್ಪ ಹಾಕ್ಬೇಕು ಅಂತ ಅನ್ನಿಸ್ತು. ಅದೇ ಉಂಡೆ ಕಟ್ಲಿಕ್ ಬರ್ಬೇಕು, ಅದ್ ನೋಡ್ಕೊಂಡು ನೀವು ಹಾಲ್ನ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಆಮೇಲೆ ಒಂದ್ ಸ್ವಲ್ಪ ಇದು ತಣ್ಣಗಾಗುತ್ತೆ, ಒಂದ್ ಸ್ವಲ್ಪ ಉಗುರು ಬೆಚ್ಚಗೆ ಆಗೋವರೆಗೂನು ಚೆನ್ನಾಗಿ ಸ್ಪೂನಲ್ಲೇನೆ ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ. ಆಮೇಲೆ ನಾವು ಇನ್ನೊಂದ್ಸಲ ಕೈಯಲ್ಲಿ ಮಿಕ್ಸ್ ಮಾಡ್ಕೊಂಡು ಈ ತರ ಉಂಡೆಗಳನ್ನ ಮಾಡ್ಕೊಬೇಕು. ಉಂಡೆ ಮಾಡಿದ್ರೆ ಅದು ಒಡಿಬಾರ್ದು, ಹಾಗೇನೆ ನಿಂತ್ಕೊಬೇಕು ಇದು. ಹಾಗಾಗಿ ಒಂದ್ ಹಾಲ್ನ ನೋಡ್ಕೊಂಡು ನೀವು ಬಿಸಿ ಇರುವಾಗ್ಲೇನೆ ಇದನ್ನೆಲ್ಲಾನು ಮಾಡ್ಕೊಂಡ್ಬಿಡ್ಬೇಕು. ಆರೋದ್ಮೇಲೆ ಮಾಡೋದಕ್ಕೆ ಹೋದ್ರೆ ರವೆ ಉಂಡೆ ಮಾಡ್ಲಿಕ್ಕೆ ಆಗೋದಿಲ್ಲ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗ್ ಬಂದಿದೆ ಅಂತ. ಒಂದು ಚೂರು ಒಡೆಯೋದು ಇಲ್ಲ. ನಾನು ಹೇಳಿದ್ನಲ್ಲ, ಈ ತರ ನೀವು ಈ ಪ್ರೊಸೀಜರ್ ಅಲ್ಲಿ ಮಾಡಿದ್ರೆ ಒಂದು ಸ್ವಲ್ಪನೂ ರವೆ ಉಂಡೆ ಬ್ರೇಕ್ ಆಗೋದಿಲ್ಲ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗ್ ಕಾಣಿಸ್ತಿದೆ ಅಂತ ಹೇಳಿ. ಇದ್ರಲ್ಲಿ ನನಗೆ ಇಲ್ಲಂತಂದ್ರು ಒಂದು 10-15 ರವೆ ಉಂಡೆ ಬಂದಿತ್ತು. ನಾನು ಒಂದು ಮೀಡಿಯಂ ಸೈಜ್ ಅಷ್ಟು ದಪ್ಪ ಬರೋ ಹಾಗೆ ನಾನಿಲ್ಲಿ ಉಂಡೆಗಳನ್ನ ಕಟ್ಟಿಟ್ಕೊಂಡಿದ್ದೀನಿ. ಅಂದ್ರೆ ನಾವು ಜಾಮೂನ್ ಹೇಗೆ ಉಂಡೆಗಳನ್ನ ಮಾಡ್ತೀವಿ ಅದೇ ತರಾನೇ ಮಾಡ್ಕೊಳ್ಳೋದು ಅಷ್ಟೇನೆ. ತುಂಬಾ ರುಚಿಯಾಗಿ ಬರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೇನೆ ನಾನು ಇದನ್ನ ನಮ್ಮ ಮನೆಯವ್ರಿಗೆಲ್ಲ ಕೊಟ್ಟು ಕೇಳ್ದೆ, ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಮತ್ತೆ ನಾನು ಇದನ್ನ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಇದು ಒಂದ್ ತಿಂಗ್ಳಾದ್ರೂ ಇಟ್ಕೊಂಡು ತಿನ್ಬೋದು, ಚೆನ್ನಾಗಿರತ್ತೆ. ಒಂದ್ ಏರ್ ಟೈಟ್ ಕಂಟೈನರ್ ಬಾಕ್ಸ್ ಅಲ್ಲಿ ಹಾಕ್ಬಿಟ್ರೆ ಅದು ಚೆನ್ನಾಗಿ ಕೆಡೋದಿಲ್ಲ, ಹಾಗೆ ಇರುತ್ತೆ. ಹಾಗೆ ಇವತ್ತಿನ ಬ್ಲಾಗು ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೇನೆ ಇನ್ನು ಯಾರ್ಯಾರು ನಮ್ ಚಾನೆಲ್ ಅನ್ನ ಎಲ್ಲೆಲ್ಲಿಂದ ನೋಡ್ತಿದ್ದೀರಾ ಅಂತ ನಂಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಆಯ್ತಾ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you, keep watching.